ಎಲ್ರಿಗೂ ನಮಸ್ಕಾರ. ಮತ್ತೆ ರಂಗಚಾತುರ್ಮಾಸ್ಯದ ಇವತ್ತಿನ ಮಾತುಕತೆ. ನಾನು ನಿನ್ನೆ ಹರಿವಂಶ ಆಚಾರ್ಯರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದ್ದೆ. ಈ ಹರಿವಂಶ ಆಚಾರ್ಯರು ವೃಂದಾವನದಲ್ಲಿ ಭಗವದ್ಭಕ್ತರ ಸಮ್ಮುಖದಲ್ಲಿ ಪ್ರತಿನಿತ್ಯ ಕೃಷ್ಣಲೀಲೆಯ ಪ್ರವಚನವನ್ನು ಮಾಡ್ತಾ ಇದ್ರು. ಅವರ ಬಾಯಿಯಿಂದ, ಅವರಿಂದ ಈ ಕೃಷ್ಣಲೀಲೆಯನ್ನು ಕೇಳಿದಂತಹ ಜನರು ಒಂದು ಸುದ್ದಿಯನ್ನು ಹಬ್ಬಿಸಿಬಿಟ್ರು. ಏನು ಅಂತಂದರೆ, ಈ ಆಚಾರ್ಯರಿಗೆ ನಿತ್ಯವೂ ಕೃಷ್ಣ ದರ್ಶನವಾಗುತ್ತದೆ. ಆ ರೀತಿಯಾದಂತಹ ಬಹಳ ಸುಂದರವಾದ ಕಂಠಧ್ವನಿಯನ್ನು ಮತ್ತು ಸಂಗೀತದ ಜ್ಞಾನವನ್ನು ಹೊಂದಿದಂತಹ ಹರಿವಂಶ ಆಚಾರ್ಯರು ಓತಪ್ರೋತವಾಗಿ ಹಾಗೆ ಗಂಗೆ ಹರಿದು ಬರ್ತಾಳೋ ಅಲ್ಲೇ ಒಂದು ರೀತಿಯಾದಂತಹ ಈ ತ್ರಿವೇಣಿಯ ಸಂಗಮ ಆಗ್ತಿತ್ತು. ಹಾಗೆ ಯಮುನಾ, ಸರಸ್ವತಿ ಮತ್ತು ಗಂಗಾ ಒಂದು ತ್ರಿವೇಣಿ ಸಂಗಮ ಆಗ್ತದೆ ಪ್ರಯಾಗದೊಳಗೆ. ಅಂತಹ ಒಂದು ಭಕ್ತಿ ಮತ್ತು ಭಾವದ ಸಂಗಮ ರಂಗರೂಪದಿಂದ ಈ ರಾಸಲೀಲೆಯ ಮಾತುಕತೆಯಲ್ಲಿ ಆಗ್ತಾ ಇತ್ತು. ಎಲ್ಲಿ ಅಂತಂದ್ರೆ ವೃಂದಾವನದಲ್ಲಿ. ಈ ವೃಂದಾವನದ ಲೀಲಾಗಾನದಲ್ಲಿ ಎಲ್ಲರೂ ತೊಡಿಕೊಳ್ತಾ ಇದ್ರು. ವೃಂದಾವನದಲ್ಲಿ ಆಚಾರ್ಯರಿಗೆ ನಿತ್ಯ ಭಗವಾನ್ ಶ್ರೀಕೃಷ್ಣನ ರಾಸಲೀಲೆಯ ದಿವ್ಯ ದರ್ಶನ ಆಗ್ತದೆ. ಅದೆಂತಹ ದೃಶ್ಯ, ಅದನ್ನು ನೋಡಬೇಕಲ್ಲ ಅಂಥೇಳಿ ಎಲ್ಲರೂ ಆ ಭಗವದ್ಭಕ್ತರು ಒಂದು ದಿವಸ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳ್ಕೊತಾರೆ. ಆವಾಗ ಆಚಾರ್ಯಂತರ ಆಯಿತು, ಪ್ರಯತ್ನ ಮಾಡೋಣ ಅಂತಕೊಂಡೆ. ಈ ಭಾಗವತದಲ್ಲಿ ನಡು ಬರ್ತಕ್ಕಂಥ ಸಣ್ಣ ಉಪಕಥೆಗಳಲ್ಲಿ ಒಂದು ಮಾತು ಇದೇನು, ಈ ರಾಸಲೀಲೆಯ ಕಥೆಯನ್ನು ಹೇಳಿದ್ನಲ್ಲ, ಇಂದಿಗೂ ಸಹಿತ ಈ ರೀತಿಯಾದಂತಹ ಪದ್ಧತಿ ಯಮುನಾ ನದಿಯ ದಂಡೆಯ ಮೇಲಿದೆ.
ಯಮುನಾ ನದಿಯ ದಂಡೆಯ ಮೇಲೆ ಕುಳಿತುಕೊಂಡು ಒಬ್ಬ ಭಗವದ್ ಭಕ್ತ ನಿತ್ಯ ಕೃಷ್ಣನ ಕಥೆಯನ್ನು ಹೇಳ್ತಾ ಇದ್ದ. ಈ ಹಾಲು ಮೊಸರು ಮಾರಲಿಕ್ಕೆ ಹೋಗುವವರು ನಿತ್ಯ ಅದನ್ನು ಕೇಳಿ ಹೋಗ್ತಾ ಇತ್ತು. ಅದನ್ನು ಕೇಳೋದು, ನಾವೇ ಅಲ್ಲಿ ಹತ್ತಿ ಹೋಗಿ ಬೇರೆ ಊರಿನಲ್ಲಿ ಹಾಲು ಮೊಸರು ಮಾರಿ ಬರೋದು. ಈ ಹಾಲು ಮೊಸರು ಮತ್ತು ಮಾರಿ ಬರುವ ಆ ಹಾಲು ಮತ್ತು ಮೊಸರಿಗೆ ಕೃಷ್ಣ ಕಥೆಯನ್ನು ಹೊಂದಿಸುವುದನ್ನು ನಾವು ಕುಲಗೋಡು ತಮ್ಮಣ್ಣನ ಕೃಷ್ಣ ಪಾರಿಜಾತದ ಪೂರ್ವಾರ್ಧದಲ್ಲಿ ಕಾಣ್ತೀವಿ. ಅದು ಕೃಷ್ಣ ಅಂತ ಹೇಳಿ ಹೋಗಿಬಿಟ್ರೆ ತುಂಬಿ ಹರಿಯತಕ್ಕಂತಹ ಯಮುನೆಯನ್ನು ಸಹಿತ ದಾಟಬಹುದು, ನಾವು ಬೇಕಾಗಿಲ್ಲ ಅಂತನ್ನೋದನ್ನು ಎಲ್ಲರ ತಲೆಯಲ್ಲಿ ಆ ಕೃಷ್ಣ ಕಥೆಯನ್ನು ಹೇಳ್ತಕ್ಕಂಥವನು ಮೂಡಿಸ್ಬಿಡ್ತಾನೆ. ಅಷ್ಟು ಪಕ್ಕ ಅಷ್ಟು ಪಕ್ಕ ಆಗಿಬಿಡ್ತದೆ. ಹಾಗೆ ತುಂಬಿ ಹರಿಯುವ ಯಮುನೆ ವಸುದೇವನಿಗೆ ಹಾದಿಯನ್ನು ಬಿಟ್ಟಳು, ಆ ಕಥೆಯನ್ನು ಇಟ್ಟುಕೊಂಡು ಹೇಳಿಬಿಡ್ತಾನೆ ಅವನು. ಆವಾಗ ಈ ಹಾಲು ಮರು ಮೊಸರು ಮಾರುವವರಿಗೇನು ಆಯಿತು, ಕೃಷ್ಣನ ಹೇಳಿಬಿಟ್ರೆ ಆಯ್ತಲ್ಲ ಅಂಥೇಳಿ ಆ ಪ್ರಯೋಗವನ್ನು ಮಾಡ್ತಾರೆ. ದಿನಾಲು ನದಿ ದಂಡೆಗೆ ಬರೋದು, ನದಿಗೆ ನಮಸ್ಕಾರ ಮಾಡುವುದು, ಕೃಷ್ಣ ಅಂತ ಹೇಳಿ ಹೊಂಟ್ಬಿಡು, ನದಿ ಮೇಲೆ ನಡ್ಕೋತ ಹೋಗ್ಬಿಡ್ತಿದ್ರು. ಇದೊಂದು ಕಥೆ. ಭಕ್ತಿಯ ಪರಾಕಾಷ್ಠತೆ, ಭಕ್ತಿ ಅಷ್ಟು ಪ್ರಬುದ್ಧವಾಗ್ತದೆ ಒಮ್ಮೊಮ್ಮೆ ಅಂತಕೊಂಡು ಹೇಳಿ. ಅದಾದಮೇಲೆ ಎಲ್ಲ ಈ ಹಾಲು ಮೊಸರು ಮಾರುವ ಹೆಣ್ಣು ಮಕ್ಕಳು ಅವರೆಲ್ಲ ಗೋಪಿಕಾಸ್ತ್ರೀಯರು. ಕುಮಾರವ್ಯಾಸ ಒಂದು ಮಾತನ್ನು ಹೇಳ್ತಾನೆ, ಕಾಮಿನಿಗೆ ಕರಗುವನು ಕೃಷ್ಣ ಅಂತ ಹೇಳಿ. ಇರಬಹುದು. ಒಂದು ದಿವಸ ಅವರೆಲ್ಲ ನಿರ್ಧಾರ ಮಾಡ್ತಾರಲ್ಲ, ನಾವು ನಿನಗೆ ಸತ್ಕಾರ ಮಾಡ್ತಾ ಇದ್ವಿ, ನಮ್ಮೂರಿಗೆ ಬರಬೇಕು ಅಂತಕೊಂಡು ಹೇಳಿ. ಬರ್ಲಿಕ್ಕೆ ಸಿದ್ಧನಾಗ್ತಾನ, ನಾವೇ ಎಲ್ಲಿ ಅಂತ ಕೇಳ್ತಾನ. ನಾವೇ ಯಾಕೆ ಬೇಕು, ನಡೆದು ಹೋಗ್ಬೇಕಲ್ಲ ಅಂತಕೊಂಡು ಹೇಳಿ. ಆ ಕಾಲಘಟ್ಟದ ಮಾತನ್ನು ಈಗ ಕಾಲಘಟ್ಟಕ್ಕೆ ತೆಗೆದುಕೊಂಡು ಬಂದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೇಳುವರಲ್ಲಿ ಮತ್ತು ಕೇಳುವರಲ್ಲಿ ಅದೇ ರೀತಿಯಾದಂಥ ವಿಶ್ವಾಸ ಇರಬೇಕು, ಅದೇ ರೀತಿಯಾದಂತಹ ಭಕ್ತಿ ಇರಬೇಕು. ಅದು ಆ ಹರಿವಂಶ ಆಚಾರ್ಯಲ್ಲಿತ್ತು ಅಂತ ಅನ್ನೋದನ್ನು ನನಗೆ ಹೇಳಬೇಕಾಗಿತ್ತು. ಆ ಹರಿವಂಶ ಆಚಾರ್ಯರ ಆ ರಾಸಲೀಲೆಯ ಆಟಕ್ಕೆ ಎಲ್ಲರೂ ಶರಣಾಗಿಬಿಟ್ಟಿರ್ತಾರೆ. ಆ ಹರಿವಂಶಾಚಾರ್ಯ ಶಿಷ್ಯರಾದಂತಹ ಘಮಂಡಿ ದೇವರು ಬಹುದೊಡ್ಡ ಸಂಗೀತ ವಿದ್ವಾಂಸ ಅವನು ಮತ್ತು ನಾಟ್ಯದಲ್ಲಿ ಅತ್ಯಂತ ಚತುರ. ಅವನಿಗೂ ಸಹಿತ ಹೇಳ್ತಾರೆ ಅವರು, ಇಲ್ಲ ಈ ರೀತಿಯಾದಂತಹ ಭಗವದ್ಭಕ್ತರ ಆಸೆ ಇದೆ ಅಂತಕೊಂಡು ಹೇಳಿ. ಆ ರಾಸಲೀಲೆಗೆ ಮುಖ್ಯವಾಗಿ ಬೇಕಾದಂತಹ ರಾಧಾಕೃಷ್ಣರ ರೂಪವನ್ನು, ವೇಷಭೂಷಣಗಳ ಅಲಂಕಾರವನ್ನು ಮಾಡ್ಕೋತಾರೆ. ಗೋಪಿಯರ ಅಲಂಕಾರವನ್ನು ಸ್ವತಃ ಹರಿವಂಶ ಆಚಾರ್ಯರೇ ಮಾಡಿದರು. ನಾನು ಆಗಲೇ ಹಿಂದಿನ ನನ್ನ ಮಾತುಕತೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ ನಾನು, ಮೀರಾ ಮತ್ತು ಸೂರ್ದಾಸರ ಕಥೆ.
ಈ ಸ್ವಾಮಿ ಹರಿದಾಸರು ಮತ್ತು ಘಮಿಂಡಿ ದೇವ ಮತ್ತು ಹರಿವಂಶ ಆಚಾರ್ಯರು ಎಲ್ಲರೂ ಕೂಡಿ ಆ ರಾಸಲೀಲೆಯ ಆಟವನ್ನು ಆಡ್ತಾರೆ. ರಾಸಲೀಲೆಯ ನಾಟ್ಯ ಆರಂಭ ಆತು. ಆ ಆನಂದಾಭೂತಿಯಲ್ಲಿ, ಆನಂದದ ಅನುಭೂತಿಯಲ್ಲಿ, ಆನಂದಾನುಭೂತಿಯಲ್ಲಿ ಎಲ್ಲರೂ ತಮ್ಮನ್ನು ತಾವು ಕಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಜಾತ್ರೆಗೆ ಹೋದಾಗ ಮಕ್ಕಳ ಕೈ ಗಟ್ಟಿ ಹಿಡಿಬೇಕಂತ, ಯಾಕಂದ್ರೆ ಜಾತ್ರೆ ಗದ್ದಲದೊಳಗೆ ಅವರು ಕಳ್ಕೊಂಡ್ಬಿಡ್ತಾರಂತ. ಹಂಗಿಲ್ಲೇ ಆ ಆನಂದಾನುಭೂತಿಯಲ್ಲಿ ಎಲ್ಲರೂ ತಮ್ಮನ್ನು ತಾವು ಕಳ್ಕೊಂಡ್ಬಿಟ್ರು. ಆ ರಾಸಲೀಲೆಯ ಒಂದು ಶ್ಲೋಕವನ್ನು ಹೇಳ್ತೀನಿ. ಕಾಲಿಂದಿ ತಟಕುಂಜೆ ಪುಂಜಿಭೂತಂ ರಸಾಮೃತಂ ಕಿಮಪಿ ಅದ್ಭುತ ಕೇಲಿ ನಿಧಾನಂ ನಿರವಧಿ ರಾಧಾ ಅಭಿಧಾನಂ ಉಲ್ಲಸತಿ. ಆ ರಾಧಾ ಅಭಿಧಾನದ ಆ ಉಲ್ಲಾಸ, ಆ ಸಂತೋಷ ಅಪ್ರತಿಮವಾದಂತಹದ್ದು ಅಂತ. ಈ ರಾಸಕ್ರೀಡೆಯ ಅಭಿನಯ ಅಪೂರ್ವವಾಗಿತ್ತು. ಆ ದಿವ್ಯದ ಆ ಅನುಭೂತಿಯಿಂದ, ದಿವ್ಯಾನುಭೂತಿಯಿಂದ ಆ ಮಂಡಳಿ, ಆ ಭಕ್ತಜನರು ಧನ್ಯತೆಯನ್ನು ಪಡೆದರು. ಈ ರೀತಿಯಾಗಿ ಈ ಭಕ್ತಿ ಪಂಥದ ಗಂಗೆ ಪಶ್ಚಿಮೋತ್ತರ ಭಾರತವನ್ನು ಎಲ್ಲ ಕಡೆ ಪಸರಿಸಿಬಿಡ್ತು. ಈ ರೀತಿಯಾಗಿ ಎಲ್ಲ ಕಡೆ ಹರಿತಕ್ಕಂತಹ ಈ ಆಟ ಪಾಠ ವಿನೋದಗಳು, ದೇವರನ್ನು ಕಾಣಲಿಕ್ಕೆ ಆದಂತಹ ಈ ಆಟ ಮತ್ತು ವಿನೋದಗಳು ಏನಾಯ್ತು ಅಂತಂದ್ರೆ ಕನ್ನಡ ನಾಡಿಗೂ ಬಂತು. ನಮ್ಮಲ್ಲೇ ಪ್ರಾರಂಭದ ಮಾತಿನಲ್ಲಿ ಹೇಳಿದ್ದೆ ನಾನು, ದಾಸಮಂಡಲಿಗಳು, ದಾಸಕೂಟಗಳು ಹುಟ್ಟಿಕೊಂಡು ಆಗಲೇ ಈ ನಮ್ಮ ಹರಿದಾಸ ಪರಂಪರೆ ಪ್ರಾರಂಭ ಆಗಿತ್ತು. ನರಹರಿ ತೀರ್ಥರು 4 ಪದ್ಯಗಳನ್ನು ಬರೆದಾರ ಅಂತ ಹೇಳ್ತಾರೆ. ಅವು ಲಭ್ಯವಾಗಿವೆ ನಮಗಿವತ್ತು. ಆದರೆ ಪ್ರಾರಂಭವಾಗುವುದು ಶ್ರೀಪಾದರಾಜರಿಂದ. ನನ್ನ ದೃಷ್ಟಿಯಲ್ಲಿ ಶ್ರೀಪಾದರಾಜರ ಮೊದಲನೆಯ ಪದ್ಯ ಕಂಗೋಳಿ ದಾತಕೋ ಕಾವೇರಿ ರಂಗನ ನೋಡದ ಅಂತಕೊಂಡು ಶ್ರೀರಂಗದಲ್ಲಿರ್ತಕ್ಕಂಥ ಆ ಕಾವೇರಿ ರಂಗನನ್ನು ಮತ್ತು ಕಾವೇರಿ ನದಿಯನ್ನು ಇಟ್ಟುಕೊಂಡು ಬರೆದಂತಹ ಒಂದು ಪದ್ಯ. ಅದ್ಭುತವಾದಂತಹ ಆ ಸನ್ನಿವೇಶ ಇದೆ ಅಲ್ಲಿ. ಕಣ್ಣಿಗೆ ಬಹಳ ಮನೋಹರವನ್ನು ಉಂಟು ಮಾಡ್ತಕ್ಕಂಥ ಆ ನದಿ, ಆ ನದಿಯ ದಂಡೆ ಮೇಲಿರ್ತಕ್ಕಂಥ ಆ ರಂಗನ ಮಂದಿರ. ಈ ನಮ್ಮಲ್ಲಿಯ ದಾಸಕೂಟಗಳು, ನಮ್ಮಲ್ಲಿದ್ದೇ ಇದ್ದಂತಹ ದಾಸ ಪರಂಪರೆ, ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ನಮ್ಮಲ್ಲಿ ದಾಸರ ಹಾಡುಗಳು ಹುಟ್ಟಿಕೊಂಡು, ಆ ಭಾಗದಲ್ಲಿ ದಾಸರ ಆಟಗಳು ಹುಟ್ಟಿಕೊಂಡು, ಅಲ್ಲೇ ಆಟ ನಡೀತಾ ಇತ್ತು, ಜನ ನೋಡ್ತಾ ಇತ್ತು. ನಮ್ಮಲ್ಲಿ ದಾಸರ ಹಾಡುಗಳು ಹುಟ್ಟಿಕೊಂಡು ನಮ್ಮಲ್ಲಿ ಈ ಭಜನಾ ಕ್ರಮ, ಈ ಭಜನೆ, ಈ ರೀತಿಯಾದಂತಹ ಪದ್ಧತಿಗಳು ನಮ್ಮ ಕನ್ನಡ ನಾಡಿನಲ್ಲಿ ಈ ಹುಟ್ಟಿಕೊಂಡು ಈ ಭಕ್ತಿಯ ಉನ್ಮಾದತೆ ಏನಿದೆಯಲ್ಲ, ಈ ಭಕ್ತಿಯ ಉನ್ಮಾದತೆ ಈ ರೀತಿಯಾದಂತಹ ಆಟಗಳಿಗೆ, ಈ ರೀತಿಯಾದಂತಹ ರಂಗರೂಪಗಳಿಗೆ, ಈ ರೀತಿಯಾದಂತಹ ರಂಗ ಚಟುವಟಿಕೆಗಳಿಗೆ ಕಾರಣ ಆಗ್ತವೆ. ದಾಸರು ಕೃಷ್ಣ ಲೀಲೆಗಳನ್ನು ಹಾಡಿದರು, ಕುಣಿದರು, ಜನರನ್ನು ಕುಣಿಸಿದರು. ಈ ಕಾಲಘಟ್ಟದಲ್ಲಿನೇ ದೇವಸ್ಥಾನಗಳಲ್ಲಿ ದೇವರ ಆರಾಧನೆಯ ಅಂಗವಾಗಿ ಈ ಹಾಡು, ಈ ಕುಣಿತ, ಈ ಅಭಿನಯಗಳು ನಮ್ಮ ನಾಡಿನಲ್ಲಿ ಪ್ರಾರಂಭವಾದವು. ಇದನ್ನೇ ರಂಗಭೋಗ ಅಂತ ಕರೀತಾರೆ. ಈ ರಂಗಭೋಗದ ಮೂಲ ರಂಗಭೋಗ ಪ್ರಾರಂಭ ಆಗಿದ್ದು ಈ ಭಕ್ತಿ ಪರಂಪರೆಯ ಹಿನ್ನೆಲೆಯಲ್ಲಿ. ಇದಕ್ಕೆ ಸಂಪೂರ್ಣವಾಗಿ ಭಕ್ತಿ, ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಕಾರಣಗಳು ಇದ್ದಿದ್ದಿಲ್ಲ. ಇವತ್ತು ಅದಕ್ಕೆ ನಾವು 100 ಕಾರಣಗಳನ್ನು ಕೊಟ್ಟು ಯಾರನ್ನೋ ಟಾರ್ಗೆಟ್ ಮಾಡ್ತಕ್ಕಂಥದ್ದಿದೆ ಇಲ್ಲ. ಅದು ಸಂಪೂರ್ಣವಾಗಿ ಭಕ್ತಿ, ಅನನ್ಯವಾದಂತಹ ಆ ಭಗವದ್ಭಕ್ತಿಯಲ್ಲಿ ಈ ರೀತಿಯಾದಂತಹ ರಂಗಭೋಗ ನಮ್ಮ ನಾಡಿನಲ್ಲಿ ಹುಟ್ಟಿಕೊಂಡಿತು. ಈ ರಂಗಭೋಗದ ಮುಖಾಂತರ ಮುಂದೆ ಆತು ಅಂತನ್ನೋದನ್ನು ನಾಳಿನ ದಿವಸ ನೋಡೋಣಂತ. ನಮಸ್ಕಾರ.